ನಮಸ್ಕಾರ ವೀಕ್ಷಕರೇ, ಶ್ರೀ ಎಂ ರವರ ಆತ್ಮಚರಿತ್ರೆ 25ನೇ ಅಧ್ಯಾಯಕ್ಕೆ ಸ್ವಾಗತ. ಋಷಿಕೇಶದಲ್ಲಿರುವಾಗ ಶ್ರೀ ಎಂ ತನ್ನ ಗುರುಗಳ ಜೊತೆ ಒಂದು ಏಕಾಂತ ಗುಹೆಯಲ್ಲಿ ವಾಸಿಸುತ್ತಿದ್ದನು. ಸಾಯಂಕಾಲದ ಹೊತ್ತಿಗೆ ಗುರು ಶಿಷ್ಯರಿರುವರು ಒಂದು ದೋಣಿಯನ್ನೇರಿ ನದಿಯ ಇನ್ನೊಂದು ತೀರ ತಲುಪಿ ಡಿವೈನ್ ಲೈಫ್ ಸೊಸೈಟಿಯ ಸ್ವಾಮಿ ಶಿವಾನಂದರ ಕುಟೀರದ ಸಮೀಪದಲ್ಲಿನ ಒಂದು ಪ್ರಶಾಂತ ಘಾಟಿಯಲ್ಲಿ ಪವಿತ್ರ ಗಂಗೆಗೆ ದೀಪಾರತಿ ಬೆಳಗುವವರೆಗೂ ಏನಾದರೂ ವಿಷಯದ ಬಗ್ಗೆ ಮಾತನಾಡುತ್ತಲೋ ಧ್ಯಾನ ಮಾಡುತ್ತಲೋ ಕುಳಿತುಕೊಳ್ಳುವುದು ಅವರ ಎಂದಿನ ದಿನಚರಿಯಾಗಿತ್ತು. ಬಾಬಾಜಿಗೆ ಫೋಟೋ ತೆಗೆಸಿಕೊಳ್ಳುವುದೆಂದರೆ ಆಗುತ್ತಿರಲಿಲ್ಲ. ಬಾಲಕ ಶ್ರೀ ಎಂ ಓರ್ವ ಉತ್ತಮ ಚಿತ್ರಕಾರನೆಂದು ಬಾಬಾಜಿಗೆ ಮೊದಲೇ ತಿಳಿದುದರಿಂದ ಆತನಿಗೆ ಅವರ ಭಾವಚಿತ್ರವನ್ನು ಚಿತ್ರಿಸದಂತೆ ನಿಷೇಧ ಹೇರಿದ್ದರು. ಆದರೆ ಹೇಗಾದರೂ ಮಾಡಿ ಬಾಬಾಜಿಯ ಫೋಟೋ ತೆಗೆಯಲೇಬೇಕೆಂಬ ಹಠಕ್ಕೆ ಬಿದ್ದ ಬಾಲಕ ಶ್ರೀ ಎಂ ಆ ಉದ್ದೇಶದ ಸಲುವಾಗಿ ಓರ್ವ ಛಾಯಾಗ್ರಾಹಕನ ಜೊತೆ ಸ್ನೇಹ ಬೆಳೆಸಿಕೊಂಡನು. ಆತನ ಹೆಸರು ಪ್ರಶಾಂತ್ ರಾವತ್ ಎಂದಾಗಿತ್ತು. ಘರ್ವಾಲಿ ಯುವಕನಾಗಿದ್ದ ಆತನ ಜೊತೆ ಶ್ರೀ ಎಂ ಒಂದು ದಿನ ತಾನು ಬಾಬಾಜಿಯೊಂದಿಗೆ ಮಾತನಾಡುವಾಗಲೋ ಅಥವಾ ಧ್ಯಾನಿಸುತ್ತಿರುವಾಗಲೋ ಓರ್ವ ಅಪರಿಚಿತ ಪ್ರವಾಸಿಯಂತೆ ಬಂದು ಯಾವ ಸಂಶಯವೂ ಬಾರದಂತೆ ಬಾಬಾಜಿಯ ಫೋಟೋ ಕ್ಲಿಕ್ಕಿಸಬೇಕೆಂದು ರಹಸ್ಯ ಒಪ್ಪಂದವನ್ನು ಮಾಡಿಕೊಂಡಿದ್ದನು. ಒಂದು ನಿಶ್ಚಿತ ದಿನದಂದು ತಾನು ಆ ಕೆಲಸ ಮಾಡಿಕೊಡುವುದಾಗಿ ಆತ ಒಪ್ಪಿಕೊಂಡಿದ್ದನು. ಆತನು ಬಾಬಾಜಿಯ ಫೋಟೋ ತೆಗೆಯಲು ಈತನಷ್ಟೇ ಕಾತರನಾಗಿದ್ದು ಅದನ್ನು ಒಂದು ಸವಾಲಾಗಿ ಸ್ವೀಕರಿಸಿದ್ದನು. ಕೊನೆಗೂ ಅವರು ನಿಗದಿಪಡಿಸಿದ ದಿನ ಬಂದೇ ಬಿಟ್ಟಿತು. ಈತನಿಗೆ ಬಾಬಾಜಿ ಎಲ್ಲಿ ಈ ದಿನ ಶಿವಾನಂದ್ ಘಾಟಿಗೆ ಹೋಗುವುದು ಬೇಡ ಎನ್ನುತ್ತಾರೋ ಎಂಬ ಭಯವಿತ್ತು. ಆದರೆ ಸಾಯಂಕಾಲವಾದೊಡನೆ ಬಾಬಾಜಿ ಈತನಲ್ಲಿ, ಮಧು ನಡಿ, ನದಿ ದಾಟಿ ನಿನ್ನ ನೆಚ್ಚಿನ ಸ್ಥಳ ಶಿವಾನಂದ ಘಾಟಿಗೆ ಹೋಗಿ ಕೂರೋಣವೆಂದರು. ಕೆಲ ನಿಮಿಷಗಳಲ್ಲೇ ಅವರು ಆ ಘಾಟಿಗೆ ಬಂದು ಸೇರಿದ್ದರು. ಬಾಬಾಜಿ ಈತನಲ್ಲಿ ಹಳೆಯ ಋಷಿಕೇಶವನ್ನು ನೆನೆಯುತ್ತಾ ಸ್ವರ್ಗಾಶ್ರಮವನ್ನು ಬಿಟ್ಟರೆ ಇಲ್ಲಿ ಬೇರೆ ಯಾವುದೇ ದೊಡ್ಡ ಆಶ್ರಮಗಳೇ ಇರಲಿಲ್ಲವೆಂದರು. ಹಾಗೂ ಸ್ವಾಮಿ ಶಿವಾನಂದರು ಡಿವೈನ್ ಲೈಫ್ ಸೊಸೈಟಿಯನ್ನು ಸ್ಥಾಪಿಸುವುದಕ್ಕೂ ಮುನ್ನ ಅವರು ಅನಾರೋಗ್ಯ ಪೀಡಿತ ಸಾಧುಗಳಿಗೆ ಚಿಕಿತ್ಸೆ ನೀಡುತ್ತಿದ್ದುದರಿಂದ ಜನ ಅವರನ್ನು ಡಾಕ್ಟರ್ ಸ್ವಾಮಿ ಎಂಬುದಾಗಿ ಕರೆಯುತ್ತಿದ್ದರೆಂದು ತಿಳಿಸಿದರು. ನಂತರ ಅವರ ಚರ್ಚೆಯು ಸಾಧನೆಯ ಕೆಲವು ವೈಯಕ್ತಿಕ ವಿಚಾರಗಳೆಡೆಗೆ ಹರಿಯಿತು. ಈ ಮಧ್ಯೆ ಫೋಟೋಗ್ರಾಫರ್ ರಾವತ್ ಬಂದಿರುವ ಯಾವುದೇ ಸೂಚನೆ ಬರದಿದ್ದ ಕಾರಣ ಬಾಲಕ ಶ್ರೀ ಎಂನಿಗೆ ತಳಮಳವಾಗಲು ಶುರುವಾಯಿತು. ಹೀಗೆ ಒಂದು ಗಂಟೆ ಕಳೆದರೂ ರಾವತ್ನ ಸುಳಿವೇ ಇರಲಿಲ್ಲ. ಕೊನೆಗೆ ಬಾಬಾಜಿ ಈತನ ಕಣ್ಣುಗಳನ್ನೇ ದಿಟ್ಟಿಸುತ್ತಾ, ನೀನು ತಳಮಳಗೊಳ್ಳುವುದರಲ್ಲಿ ಯಾವುದೇ ಅರ್ಥವಿಲ್ಲ ಮಧು.
ಆ ನಿನ್ನ ಛಾಯಾಗ್ರಾಹಕ ಬರುವುದಿಲ್ಲವೆಂದು ಎಲ್ಲ ಮೊದಲೇ ತಿಳಿದಿರುವವರಂತೆ ಹೇಳಿದರು. ದಿಗ್ಭ್ರಾಂತನಾದ ಈತ, ಬಾಬಾಜಿ ತಪ್ಪಾಯಿತು, ಕ್ಷಮಿಸಿ, ನಾನು ಮತ್ತೆಂದೂ ಇಂತಹ ತಪ್ಪನ್ನು ಮಾಡುವುದಿಲ್ಲ. ನನ್ನಲ್ಲಿ ಯೋಚನೆಗಳು ಹುಟ್ಟುವ ಮುನ್ನವೇ ಅವು ನಿಮಗೆ ತಿಳಿಯುತ್ತವೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎನ್ನುತ್ತಾ ಅಶ್ರುಧಾರೆಯನ್ನು ಹರಿಸಿದನು. ಬಾಬಾಜಿ ಈತನ ಬೆನ್ನು ತಟ್ಟುತ್ತಾ, ಪರವಾಗಿಲ್ಲ, ಸಂಭಾಳಿಸಿಕೋ, ಅದು ಅಂತಹ ಅಪರಾಧವಲ್ಲ, ಆದರೂ ಒಳ್ಳೆಯ ಪಾಠವನ್ನು ಕಲಿತೆ, ಬಾ, ಕತ್ತಲಾಗುವುದಕ್ಕಿಂತ ಮುನ್ನ ವಾಪಸ್ಸು ಹೋಗೋಣವೆಂದು ತಮ್ಮ ಗುಹೆಗೆ ಹಿಂದಿರುಗಿದರು. ಗುಹೆಯಲ್ಲಿದ್ದಾಗ ಬಾಬಾಜಿ ಅಂದರು, ನನ್ನ ಒಪ್ಪಿಗೆಯಿಲ್ಲದೆ ನಿನ್ನ ಛಾಯಾಗ್ರಾಹಕ ನನ್ನ ಫೋಟೋ ತೆಗೆಯಬಲ್ಲ ಎಂದು ಭಾವಿಸಿದೆಯಾ? ಅದು ಖಂಡಿತ ಸಾಧ್ಯವಿಲ್ಲ. ಯಾಕೆಂದು ಹೇಳುತ್ತೇನೆ, ಈಗ ನನ್ನನ್ನು ನೋಡು ಎಂದರು. ಅಲ್ಲಿರುವುದನ್ನು ಕಂಡು ಆತನ ಮನಸ್ಸು ಬೆರಗಾಗಿತ್ತು. ಬಾಬಾಜಿಯವರ ದೇಹದ ಬದಲಾಗಿ ಒಂದು ಬೂದು ಬಣ್ಣದ ಅರೆಪಾರದರ್ಶಕ ನೆರಳಿನಂತಹ ರೇಖಾಚಿತ್ರವಷ್ಟೇ ಅಲ್ಲಿ ಕಾಣಿಸುತ್ತಿತ್ತು. ಆ ರೇಖಾಚಿತ್ರದೊಳಗಿಂದ ಬಾಬಾಜಿಯ ಧ್ವನಿ ಕೇಳಿಸುತ್ತಿತ್ತು. ನೀನು ಒಂದು ವಸ್ತುವನ್ನು ಹೇಗೆ ನೋಡುವೆ ತಿಳಿದಿದೆ? ಬೆಳಕು ಒಂದು ವಸ್ತುವಿನ ಮೇಲೆ ಬಿದ್ದು ಆ ವಸ್ತುವಿನಿಂದ ಪ್ರತಿಫಲಿಸುವ ಬೆಳಕಿನ ಕಿರಣಗಳು ನಿನ್ನ ಕಣ್ಣುಗುಡ್ಡೆಯ ಮೂಲಕ ಹಾದು ಅದರ ಹಿಂದಿರುವ ಮಸೂರದ ಮೇಲೆ ವಸ್ತುವಿನ ಬಿಂಬ ರಚನೆಯಾಗುತ್ತದೆ. ಕ್ಯಾಮರಾದಲ್ಲೂ ಅಷ್ಟೇ, ವಸ್ತುವಿನಿಂದ ಪ್ರತಿಫಲಿಸುವ ಬೆಳಕು ಕ್ಯಾಮರಾದ ಮಸೂರದ ಮೇಲೆ ಬಿದ್ದು ಫಲಕದಲ್ಲಿ ಬಿಂಬರಚನೆಯಾಗುತ್ತದೆ. ಈಗ ಅದೇ ಬೆಳಕಿನ ಕಿರಣಗಳನ್ನು ಪ್ರತಿಫಲಿಸಲು ಬಿಡದೆ ನಮ್ಮ ದೇಹದೊಳಗೆ ಹೀರಿಕೊಂಡು ಬಿಟ್ಟರೆ, ಅಂತಹ ವಿಧಾನವೊಂದು ನಮಗೆ ತಿಳಿದಿದ್ದರೆ, ನಮ್ಮ ಪ್ರಜ್ಞೆಯ ಕೇಂದ್ರವಾದ ಆ ಪರಮಚೈತನ್ಯದ ಸ್ಥಿರತೆಯಲ್ಲಿ ಶ್ರುತಿಸಿರುವ ಚಿತ್ತವು ಅತ್ಯಂತ ಪ್ರಬಲ ಮತ್ತು ಶಕ್ತಿಯುತವಾಗಿದೆ. ಅದು ಬೆಳಕಿನ ಕಿರಣಗಳನ್ನು ನಿಯಂತ್ರಿಸಬಲ್ಲುದು ಮತ್ತು ಅವುಗಳನ್ನು ಪ್ರತಿಫಲಿಸಲು ಬಿಡದೆ ಹೀರಿಕೊಳ್ಳಬಲ್ಲುದು. ಆಗ ನಿನಗೆ ಪರಿಚಿತವಿರುವ ಸ್ಥೂಲ ದೇಹದ ಬದಲಾಗಿ ಒಂದು ಬೂದು ಬಣ್ಣದ ನೆರಳಿನಂತಹ ಬಾಹ್ಯರೇಖೆಯಷ್ಟೇ ಕಾಣುತ್ತದೆ. ಮಬ್ಬು ಮಬ್ಬಾದ ಬೆಳಕಿನಲ್ಲಿ ಅದೂ ಕೂಡ ಕಾಣುವುದಿಲ್ಲ. ನಾನೀಗ ಮಾಡುತ್ತಿರುವುದು ಅದನ್ನೇ. ಬೆಳಕಿನ ಕಿರಣಗಳನ್ನು ಪ್ರತಿಫಲಿಸಲು ಬಿಡುತ್ತಿಲ್ಲ. ಹಾಗಾಗಿ ನಾನು ಬೇಡವೆಂದುಕೊಂಡರೆ ಕ್ಯಾಮರಾ ನನ್ನ ಭಾವಚಿತ್ರವನ್ನು ಸೆರೆಹಿಡಿಯಲು ಸಾಧ್ಯವಿಲ್ಲ. ಅರ್ಥವಾಯಿತೇ ಎಂದು ಹೇಳಿ ತನ್ನ ಸಹಜ ರೂಪಕ್ಕೆ ಹಿಂದಿರುಗಿದರು. ಯೋಗಿಗಳು ಅದೃಶ್ಯರಾಗುವುದು ಹೀಗೆಯೇ ಎಂದು ಕೇಳಿದ ಈತನ ಪ್ರಶ್ನೆಗೆ ಬಾಬಾಜಿ, ಸಾಮಾನ್ಯವಾಗಿ ಹೀಗೆ, ಆದರೆ ಮತ್ತೊಂದು ವಿಧಾನವಿದೆ. ಅದರಲ್ಲಿ ಓರ್ವ ಯೋಗಿ ತನ್ನ ದೇಹದ ಪ್ರಧಾನ ಕಣಗಳನ್ನು ತಾತ್ಕಾಲಿಕವಾಗಿ ವಿಭಜಿಸುತ್ತಾನೆ. ಆದರೆ ಅದನ್ನು ಕೇವಲ ಅತ್ಯುನ್ನತ ಹಂತದ ಯೋಗಿಗಳಷ್ಟೇ ಮಾಡಬಲ್ಲರು. ಸಜೀವ ಮತ್ತು ನಿರ್ಜೀವ ವಸ್ತುಗಳನ್ನು ರೂಪಿಸುವ ಮೂಲ ಕಣಗಳನ್ನು ಕ್ವಾರ್ಕ್ ಎನ್ನುತ್ತೇವೆ. ನ್ಯೂಟನ್ ಪ್ರತಿಪಾದಿಸಿದ ಭೌತಶಾಸ್ತ್ರದ ಪರಿಪೂರ್ಣ ನಿರ್ದಿಷ್ಟತೆಯನ್ನು ಅಳಿಸಿ ಹಾಕಿದ ಕ್ವಾಂಟಮ್ ಭೌತಶಾಸ್ತ್ರ ವಿಭಾಗವು ಈಗ ಅನಿರ್ದಿಷ್ಟತೆಯ ತತ್ವದ ನಿಗೂಢತೆಯಲ್ಲಿ ಸಿಲುಕಿಕೊಂಡಿದೆ. ವಸ್ತುವನ್ನು ರೂಪಿಸುವ ಮೂಲ ಅಂಶವು ಕಣಗಳೋ ಅಥವಾ ತರಂಗಗಳೋ ಎಂದು ಕ್ವಾಂಟಮ್ ಭೌತಶಾಸ್ತ್ರ ವಿಭಾಗಕ್ಕೆ ನೇರವಾಗಿ ಹೇಳಲು ಸಾಧ್ಯವಾಗುತ್ತಿಲ್ಲ. ಅಚ್ಚರಿಯ ವಿಷಯವೆಂದರೆ ಸೂಕ್ಷ್ಮವಾಗಿ ಗಮನಿಸಿದಾಗ ಅವುಗಳು ಕಣಗಳಿಂದ ತರಂಗಗಳಾಗಿ, ಪುನಃ ತರಂಗಗಳು ಕಣಗಳಾಗಿ ಬದಲಾಗುವ ಪ್ರವೃತ್ತಿಯನ್ನು ಹೊಂದಿದೆ. ಕಣಗಳಂತೆ ವರ್ತಿಸುವ ಅವುಗಳನ್ನು ಗಮನಿಸುವಾಗಲೇ ತರಂಗಗಳಂತೆ ವರ್ತಿಸಲು ಪ್ರಾರಂಭಿಸುತ್ತವೆ. ಕೆಲವು ಭೌತಶಾಸ್ತ್ರಜ್ಞರು ಈ ಸಿದ್ಧಾಂತವನ್ನು ಮತ್ತಷ್ಟು ಮುಂದಕ್ಕೆ ತೆಗೆದುಕೊಂಡು ಹೋಗಿ ಅವುಗಳ ವರ್ತನೆಯು ನೋಡುಗರ ಮೇಲೆ ಆಧಾರಿತವಾಗಿದೆ ಎಂದು ಹೇಳಿಕೆ ನೀಡುತ್ತಾರೆ. ಆದರೂ ಪ್ರಜ್ಞೆಯೇ ಅಸ್ತಿತ್ವದ ಮೂಲಸಾರ. ಅದು ಸೂಕ್ಷ್ಮಾತಿ ಸೂಕ್ಷ್ಮ ಸ್ಥಿತಿಯಲ್ಲಿ ಕಣಗಳನ್ನು ತರಂಗಗಳಾಗಿಯೂ ತರಂಗಗಳನ್ನು ಕಣಗಳಾಗಿಯೂ ತನ್ನ ಇಚ್ಛೆಯಂತೆ ಮಾರ್ಪಾಡಿಸಬಲ್ಲದು ಎಂಬುದನ್ನು ನಮ್ಮ ಮಹಾನ್ ಋಷಿಗಳು ಅರಿತಿದ್ದರು. ವಜ್ರಾಯಾನ ಬೌದ್ಧರು ಶೂನ್ಯ ಚಿತ್ತವೆಂದು ಕರೆಯುವ ಪೂರ್ಣ ಪ್ರಶಾಂತ ಚಿತ್ತವು ಅಸ್ತಿತ್ವದ ಮೂಲಸಾರದೊಂದಿಗೆ ಬೆಸೆದುಕೊಂಡಿದೆ. ಅಂತಹ ಸ್ಥಿತಿಯಲ್ಲಿರುವ ಓರ್ವ ಯೋಗಿಯು ತನ್ನ ದೇಹದ ಕಣಗಳನ್ನು ತರಂಗಗಳಾಗಿ ಬದಲಾಯಿಸಿ ಇಂದ್ರಿಯಗ್ರಾಹಿಕ ಅಂಗಗಳು ಅಂದರೆ ನಮ್ಮ ಕಣ್ಣುಗಳಿಗೆ ಕಾಣದಂತೆ ಅದೃಶ್ಯನಾಗಬಲ್ಲ. ಅಷ್ಟೇ ಅಲ್ಲದೆ ಅದೇ ಸ್ಥಿತಿಯಲ್ಲಿ ಬೇರೆ ಬೇರೆ ಸ್ಥಳಗಳಿಗೆ ಪ್ರಯಾಣಿಸಿ ಪುನಃ ಗೋಚರವಾಗುವ ಕಣಗಳ ಸ್ಥಿತಿಗೆ ಬರಬಲ್ಲ. ಇದು ಸುಲಭವಲ್ಲ. ಶ್ರೀ ಗುರು ಬಾಬಾರಂತಹ ಮಹಾತ್ಮರು ಮಾತ್ರ ಈ ರೀತಿಯ ವಿಭಜನೆ ಮತ್ತು ಸಂಯೋಜನೆಯನ್ನು ಅಭ್ಯಾಸ ಮಾಡಬಲ್ಲರು. ಸರಳವಾಗಿ ಹೇಳಬೇಕೆಂದರೆ ದೇಹವನ್ನು ಅದರ ಮೂಲ ಧಾತುಗಳಾಗಿ ವಿಸರ್ಜಿಸುವುದು ಹಾಗೂ ಬೇಕೆಂದಾಗ ಪುನಃ ಅವುಗಳನ್ನು ಒಟ್ಟಿಗೆ ಕೂಡಿಸಿ ದೇಹವನ್ನು ಹಿಂಪಡೆಯುವುದು. ವೇದಿಕೆಯ ಮೇಲೆ ಮೋಡಿಗಾರರು ಪ್ರದರ್ಶಿಸುವ ಕಣ್ಕಟ್ಟಿಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲವೆಂದರು ಬಾಬಾಜಿ. 2 ದಿನಗಳ ಬಳಿಕ ಲಕ್ಷ್ಮಣ ಝೂಲಾದಲ್ಲಿ ತನ್ನ ಛಾಯಾಗ್ರಾಹಕ ಗೆಳೆಯನನ್ನು ಭೇಟಿ ಮಾಡಿದ ಶ್ರೀ ಎಂನಿಗೆ ಆತ, ನಿನ್ನ ಗುರುಗಳು ನಾನು ಬರುವುದನ್ನು ತಡೆದರು ಅನಿಸುತ್ತದೆ. ಡೆಹ್ರಾಡೂನಿನಲ್ಲಿ ನಾನು ಸರಿಯಾದ ಸಮಯಕ್ಕೆ ಬಸ್ಸು ಹತ್ತಿದೆ. ಅರ್ಧ ದಾರಿಯಲ್ಲಿ ಬಸ್ಸಿನ ಮುಂದಿನ ಚಕ್ರ ಪಂಕ್ಚರಾಗಿ ಬಸ್ಸು ಅಲ್ಲೇ ನಿಂತಿತು. ಅರ್ಧ ಗಂಟೆಯ ನಂತರ ಮತ್ತೊಂದು ಬಸ್ಸು ಹತ್ತಿದೆ. ಅದರಲ್ಲೂ ಕೂಡ ಏನೋ ಕಳಚಿದಂತಹ ಶಬ್ದ. ಚಾಲಕ ಗೇರೋ ಕ್ಲಚ್ಚೋ ಸರಿಯಿಲ್ಲವೆಂದು ಹೇಳಿ ಗಾಡಿ ನಿಲ್ಲಿಸಿದ. ಅದಾಗಲೇ ತಡವಾಗಿದ್ದರೂ ರಿಷಿಕೇಶಕ್ಕೆ ಹೋಗುವ ಒಂದು ಕಾರನ್ನು ತಡೆದು ತನ್ನನ್ನೂ ಕರೆದುಕೊಂಡು ಹೋಗಲು ಚಾಲಕನ ಮನವೊಲಿಸಿದೆ. ನೀನು ನಂಬುತ್ತೀಯೋ ಇಲ್ಲವೋ, ಸ್ವಲ್ಪವೇ ದೂರದಲ್ಲಿ ಅದರದ್ದು ಹಿಂದಿನ ಚಕ್ರ ಪಂಕ್ಚರ್. ಅಷ್ಟರಲ್ಲಾಗಲೇ ಕತ್ತಲಾಗಿತ್ತು. ನನಗೂ ಸಾಕಾಗಿ ಹೋಗಿತ್ತು. ಇಲ್ಲಿಗೆ ಬರುವ ಯೋಚನೆ ಬಿಟ್ಟು ಡೆಹ್ರಾಡೂನಿಗೆ ಹಿಂದಿರುಗಿದೆ. ಮರುದಿನ ಇಲ್ಲಿಗೆ ಬರಲು ಯಾವುದೇ ತೊಂದರೆ ಆಗಲಿಲ್ಲ ನನಗೆ. ಆದರೂ ಮತ್ತೊಮ್ಮೆ ಪ್ರಯತ್ನಿಸುವೆ ಎಂದನು ರಾವತ್. ಆಗ ಈತ, ಮರೆತು ಬಿಡು, ಅದೆಲ್ಲ ನಡೆಯುವುದಿಲ್ಲ ಎಂದನು. ಬಾಬಾಜಿಯ ಫೋಟೋ ತೆಗೆಯುವ ಆಸೆಯನ್ನು ಕೈಬಿಟ್ಟ ಈತ ಎಂದಾದರೂ ಅವರ ಭಾವಚಿತ್ರವನ್ನು ತಾನೇ ಚಿತ್ರಿಸಿದರಾಯಿತು ಎಂದುಕೊಂಡನು. ಒಂದು ಮುಂಜಾನೆ ಬಾಬಾಜಿ, ನೀನು ನನ್ನ ಚಿತ್ರವನ್ನು ಬರೆಯುವುದಾಗಲಿ ಚಿತ್ರಿಸುವುದಾಗಲಿ ಮಾಡುವಂತಿಲ್ಲ ಎಂದು ಹೇಳಿದಾಗ ಈತನ ಆ ಆಸೆಗೂ ತಣ್ಣೀರೆರಚಿದಂತಾಯಿತು.
ಈಗ ನೀವು ನೋಡುತ್ತಿರುವ ಬಾಬಾಜಿಯ ಚಿತ್ರವನ್ನು ಈತ ಹೇಗೆ ಚಿತ್ರಿಸಿದನೆಂದು ಮುಂದೆ ತಿಳಿಸುತ್ತೇನೆ. ಬಾಲಕ ಶ್ರೀ ಎಂ ತನ್ನ ಗುರುಗಳೊಂದಿಗೆ ಮೌನಿ ಬಾಬರ ಗುಹೆಯಲ್ಲಿ ವಾಸವಿದ್ದ ದಿನಗಳವು. ಅದು ಋಷಿಕೇಶ ಮತ್ತು ನೀಲಕಂಠ ಮಹಾದೇವದ ನಡುವಿನ ವಿಶಾಲವಾದ ಅರಣ್ಯ ಪ್ರದೇಶ. ಆಗ ಕಾಡು ಅತ್ಯಂತ ದಟ್ಟವಾಗಿತ್ತು. ಚಿರತೆ ಹಾಗೂ ಕಾಡಾನೆಗಳು ಎಲ್ಲೆಂದರಲ್ಲಿ ಸ್ವತಂತ್ರವಾಗಿ ತಿರುಗಾಡುತ್ತಿದ್ದವು. ಅದರಲ್ಲೂ ರಾತ್ರಿ ವೇಳೆಯಲ್ಲಿ ಅವುಗಳ ಸಂಚಾರ ಹೆಚ್ಚು. ಆ ಸ್ಥಳಕ್ಕೆ ಆಗಾಗ ಬರುತ್ತಿದ್ದ ಸಾಧುಸಂತರು ಹಾಗೂ ಯಾತ್ರಿಕರು ಈ ಕಾಡು ಪ್ರಾಣಿಗಳನ್ನು ಹೆದರಿಸಲು ಡೋಲು, ನಗಾರಿ, ಜಾಗಟೆಗಳನ್ನು ಜೋರಾಗಿ ಬಾರಿಸುತ್ತಾ ಪ್ರಯಾಣಿಸುತ್ತಿದ್ದರು ಹಾಗೂ ರಾತ್ರಿ ವೇಳೆಯಲ್ಲಿ ಸಂಚರಿಸುತ್ತಿರಲಿಲ್ಲ. ಮೌನಿ ಬಾಬಾರ ಗುಹೆ ಮುಂದೆ ಕಾಡಾನೆಗಳು ಸಂಚರಿಸುತ್ತಿದ್ದವು ಹಾಗೂ ಅವು ಎಂದೂ ಯಾರಿಗೂ ಉಪದ್ರಿಸುತ್ತಿರಲಿಲ್ಲ. ಒಂದು ದಿನ ಬಾಬಾಜಿಯವರನ್ನು ಭೇಟಿಯಾಗಲು ಮೂವರು ಬೈರಾಗಿಗಳು ಬಂದರು. ಅವರು ಬಾಬಾಜಿಯೊಂದಿಗೆ, ಕಾಡಾನೆಯೊಂದಕ್ಕೆ ಮದವೇರಿದೆ, ಭಯಂಕರವಾಗಿ ವರ್ತಿಸುತ್ತಾ ಎದುರಿಗೆ ಸಿಕ್ಕಿದ್ದೆಲ್ಲವನ್ನೂ ಧ್ವಂಸ ಮಾಡುತ್ತಿದೆ. ಅದು ಈಗಾಗಲೇ 6 ಜನರನ್ನು ಕೊಂದು ಹಾಕಿದೆ. ಅವರಲ್ಲಿ ಇಬ್ಬರು ಅರಣ್ಯಾಧಿಕಾರಿಗಳು ಇದ್ದಾರೆ. ಅರಣ್ಯಾಧಿಕಾರಿಗಳು ಎಷ್ಟೇ ಬುದ್ಧಿ ಖರ್ಚು ಮಾಡಿದರೂ ಅದನ್ನು ಹಿಡಿಯಲಾಗುತ್ತಿಲ್ಲ. ಮೊನ್ನೆಯಷ್ಟೇ ಅದು ಓರ್ವ ಸಾಧುವಿನ ಕುಟೀರದ ಮೇಲೆ ದಾಳಿ ಮಾಡಿ ಆತನನ್ನು ತುಳಿದು ಸಾಯಿಸಿದೆ. ಅದು ಋಷಿಕೇಶ ಮತ್ತು ನೀಲಕಂಠದ ಮಧ್ಯದ ಕಾಡಿನಲ್ಲಿರುವ ಕಾರಣ ಯಾತ್ರಿಕರು ನೀಲಕಂಠಕ್ಕೆ ಹೋಗಲು ಬಹಳ ಭಯಪಡುತ್ತಿದ್ದಾರೆ. ಹಗಲಿನ ಸಮಯದಲ್ಲೂ ಆನೆಯ ದಾಳಿ ಅವ್ಯಾಹತವಾಗಿ ನಡೆದಿರುವುದರಿಂದ ನೀವೇ ಏನಾದರೂ ದಾರಿ ತೋರಬೇಕು ಎಂದು ಭಿನ್ನವಿಸಿಕೊಂಡರು. ಬಾಬಾಜಿ ಮಂದಹಾಸ ಬೀರಿ, ಕೋಪದಲ್ಲಿರುವ ಆ ಗಣಪನಿಗೆ ಇಂದು ನಾನೇನು ಮಾಡುವುದಿಲ್ಲ. ನಾಳೆ ಹುಣ್ಣಿಮೆ, ಏನು ಮಾಡಬೇಕೆಂದು ನೋಡುತ್ತೇನೆ. ದಯವಿಟ್ಟು ನೀವು ಈ ರಾತ್ರಿ ಇಲ್ಲೇ ಉಳಿದುಕೊಳ್ಳಿ, ಯಾವುದೇ ಭಯಬೇಡ ಎಂದರು. ಹಾಗೂ ಈತನೆಡೆಗೆ ತಿರುಗಿ, ನಾಳೆ ರಾತ್ರಿ ನನ್ನ ಜೊತೆ ಬಾ, ಆ ಗಜನಾಥನಿಗೆ ಒಂದೊಳ್ಳೆ ಪಾಠವನ್ನು ಕಲಿಸಿ ಅವನನ್ನು ಶಾಂತವಾಗಿಸೋಣವೆಂದರು. ಮರುದಿನ ಮಧ್ಯರಾತ್ರಿ ಬಾಬಾಜಿ ಈತನನ್ನು ನಿದ್ದೆಯಿಂದೆಬ್ಬಿಸಿದರು. ಬೆಳದಿಂಗಳ ಆ ರಾತ್ರಿ ಇಬ್ಬರು ಕಾಡಿನೆಡೆಗೆ ಹೆಜ್ಜೆ ಹಾಕತೊಡಗಿದರು. ಇಬ್ಬರು ಒಂದಷ್ಟು ದೂರ ಕಾಡಿನೊಳಗೆ ನಡೆದುಕೊಂಡು ಹೋಗಿ ಅಲ್ಲಿಯೇ ಇದ್ದ ಒಂದು ಚಪ್ಪಡಿ ಕಲ್ಲಿನ ಮೇಲೆ ಕುಳಿತುಕೊಂಡರು. ಕೆಲ ಸಮಯ ಕಳೆದ ನಂತರ ಅವರೆದುರಿಗೆ ಇದ್ದ ಒಂದು ದಟ್ಟ ಪೊದೆಯು ಇದ್ದಕ್ಕಿದ್ದಂತೆ ಅಲುಗಾಡಿತು. ಅದರೊಳಗಿನಿಂದ ದಷ್ಟಪುಷ್ಟವಾದ ಚಿರತೆಯೊಂದು ಹೊರಬಂದು ಇವರನ್ನೇ ದಿಟ್ಟಿಸಿ ನೋಡುತ್ತಾ ನಿಂತಿತು. ಬಾಬಾಜಿ, ನಿನ್ನ ಕೈಗಳನ್ನು ಚಿರತೆಗೆ ನಮಸ್ಕರಿಸಿ ತಲೆಬಾಗು. ನೀನು ದೈವಿಕತೆಯ ಪ್ರತಿರೂಪ, ದುರ್ಗೆಯ ಒಡನಾಡಿ. ನಾವು ನಿನಗೆ ಯಾವುದೇ ಅಪಾಯವನ್ನುಂಟು ಮಾಡುವುದಿಲ್ಲ ಹಾಗೂ ನಿನ್ನ ಮುಂದೆ ತಲೆಬಾಗುತ್ತೇನೆ ಎಂದು ಕೇಳಿಕೋ ಎಂದರು. ಚಿರತೆ ಬಹಳ ಹೊತ್ತು ಇವರನ್ನೇ ನೋಡುತ್ತಾ ನಿಂತಿದ್ದು ನಂತರ ಹೊರಟು ಹೋಯಿತು. ಇವರು ಮದಭರಿತ ಆನೆಯನ್ನೇ ಎದುರು ನೋಡುತ್ತಿದ್ದರು. ಅಷ್ಟರಲ್ಲೇ ಎಲ್ಲಿತ್ತೋ ಏನೋ ಅದು ಅವರ ಹಿಂದೆ ಧುತ್ತನೆ ಪ್ರತ್ಯಕ್ಷವಾಗಿ ಭಯಂಕರವಾಗಿ ಕೀಳಿಡುತ್ತಾ ಅವರೆಡೆಗೆ ರಭಸದಿಂದ ನುಗ್ಗಿ ಬಂದೇ ಬಿಟ್ಟಿತು. ಭಯದಿಂದ ಈತನ ದೇಹ ಸೆಟೆದುಕೊಂಡಿತು. ಇನ್ನೇನು ಅದು ಹತ್ತಿರ ಬಂದೇ ಬಿಟ್ಟಿತು ಎನ್ನುವಷ್ಟರಲ್ಲಿ ಬಾಬಾಜಿ ತಮ್ಮ ಬಲಕೈಯನ್ನು ನೀಳವಾಗಿ ಮೇಲೆ ಚಾಚಿ ಅದನ್ನು ನಿಲ್ಲುವಂತೆ ಸೂಚಿಸಿದರು.
ಆನೆ ವಿಚಿತ್ರವಾಗಿ ಕೊಂಚವೂ ಅಲುಗಾಡದೆ ನಿಂತುಬಿಟ್ಟಿತು. ಅದು ಬಾಬಾಜಿಯನ್ನೇ ದಿಟ್ಟಿಸಿ ನೋಡುತ್ತಿತ್ತು. ಮುಂಗಾಲನ್ನು ಸ್ವಲ್ಪವೇ ಮೇಲಕ್ಕೆತ್ತಿ ಉಳಿದ ಮೂರು ಕಾಲುಗಳಲ್ಲಿ ತನ್ನ ದೇಹವನ್ನು ಹಿಂದಕ್ಕೂ ಮುಂದಕ್ಕೂ ಉಯ್ಯಾಲೆಯಂತೆ ಆಡಿಸುತ್ತಿತ್ತು. ಬಾಬಾಜಿ ಅದರೊಂದಿಗೆ ದೃಢವಾಗಿ ಹಿಂದಿಯಲ್ಲಿ ಮಾತನಾಡಿದರು. ನನ್ನ ಪ್ರಿಯ ಗೆಳೆಯನೇ, ನೀನು ಈ ರೀತಿ ವರ್ತಿಸುವುದು ಸರಿಯೇ? ನಿನ್ನ ಏಕಾಂತವನ್ನು ಭಂಗಪಡಿಸುವ ಮಾನವರ ಉಪಸ್ಥಿತಿಯಿಂದ ನೀನು ಕ್ರೋಧಗೊಂಡಿರುವುದು ನನಗೆ ತಿಳಿದಿದೆ. ಆದರೆ ಅದಕ್ಕಾಗಿ ನೀನು ಈ ರೀತಿ ಪ್ರತಿಕ್ರಿಯಿಸುವುದು ತರವಲ್ಲ. ನೀನು ಉನ್ಮಾದತೆಯ ಉತ್ತುಂಗದಲ್ಲಿರುವುದು ನನಗೆ ಕಾಣುತ್ತಿದೆ. ಅಗತ್ಯಕ್ಕಿಂತ ಹೆಚ್ಚಾಗಿರುವ ಪುರುಷ ಹಾರ್ಮೋನುಗಳು ನಿನ್ನ ದುರ್ನಡತೆಯನ್ನು ಪ್ರಭಾವಿಸುತ್ತವೆ. ನಾನು ಅವೆಲ್ಲವನ್ನೂ ತಗ್ಗಿಸುತ್ತೇನೆ. ನೀನು ಕೂಡಲೇ ಸಾಮಾನ್ಯ ಸ್ಥಿತಿಗೆ ಇಲ್ಲಿಯೇ ಮರಳುವೆ ಎಂದರು. ಬಾಬಾಜಿ ಸ್ವಲ್ಪ ಮುಂದೆ ಚಲಿಸಿ ಆ ಮದಭರಿತ ಆನೆಯ ಹಣೆಯ ಮೇಲೆ ತಮ್ಮ ಬಲಗೈಯನ್ನು ಇರಿಸಿ ಎಡಕೈಯಿಂದ ಅದರ ಸೊಂಡಿಲಿಗೆ ತಟ್ಟಿದರು. ಆನೆಯ ತೂಗುವಿಕೆ ನಿಂತಿತು. ಅದು ಮೊಣಕಾಲೂರಿ ಬಾಬಾಜಿಯ ಪಾದಗಳನ್ನು ಸೊಂಡಿಲಿನ ತುದಿಯಿಂದ ಸ್ಪರ್ಶಿಸಿ ನಂತರ ಮೆಲ್ಲನೆದ್ದು ಸೊಂಡಿಲನ್ನು ದಿಗಂತದೆಡೆಗೆ ಚಾಚಿ ಸಂತಸದಿಂದ ಕೀಳಿಡುತ್ತಾ ಹೊರಟು ಹೋಯಿತು. ಅಂದಿನಿಂದ ಆ ಆನೆ ತನ್ನ ಕ್ರೂರ ವರ್ತನೆಯನ್ನು ಬಿಟ್ಟುಬಿಟ್ಟಿತು. ನಂತರ ಆ ಸ್ಥಳವು ಸಾಧುಸಂತರ ಹಾಗೂ ಯಾತ್ರಿಕರ ಮುಕ್ತ ಪ್ರಯಾಣಕ್ಕೆ ಸುರಕ್ಷಿತವೆನಿಸಿತು. ಹಿಂದೆ ಸ್ವಾಮಿ ಸಮರ್ಥರು ಮದಗಜದ ಬಳಿ ತೆರಳಿ ಅದರ ಕೆನ್ನೆಗೆ ಬಲವಾದ ಹೊಡೆತವೊಂದಿಕ್ಕಿ ಸರಿಯಾಗಿ ವರ್ತಿಸು ಎಂದು ಹೇಳಿದ್ದರಂತೆ. ಆಗ ಆನೆಯ ಮದ ಇಳಿದಿತ್ತಂತೆ. ಕೊಲ್ಲೂರಿನ ಸುಪ್ರಸಿದ್ಧ ಮೂಕಾಂಬಿಕಾ ದೇವಸ್ಥಾನದ ಸಮೀಪವಿರುವ ಕೊಡಚಾದ್ರಿಯ ಬೆಟ್ಟಕ್ಕೆ ಓರ್ವ ತರುಣ ಸನ್ಯಾಸಿ ತಪಸ್ಸನ್ನಾಚರಿಸಲು ಹೋಗಿದ್ದ. ಗುಹೆಯ ಬಳಿ ಆಗಾಗ ಚಿರತೆಗಳು ಸುಳಿಯುತ್ತವೆ ಎಂದು ಎಚ್ಚರಿಸಿದ್ದರೂ ಆ ಯುವ ಸನ್ಯಾಸಿ ಲಕ್ಷ್ಯಕೊಡಲಿಲ್ಲ. ರಮಣ ಮಹರ್ಷಿಗಳು ಧ್ಯಾನಿಸುತ್ತಿದ್ದ ವಿರೂಪಾಕ್ಷ ಗುಹೆಗೆ ಆಗಾಗ ಬರುತ್ತಿದ್ದ ಹುಲಿಯೊಂದನ್ನು ಅವರು ಮುದ್ದಿಸುತ್ತಿದ್ದರೆಂದು ಆತ ಕೇಳಿದ್ದನಂತೆ. ಆತನ ಗುಹೆಯ ಬಳಿ ಚಿರತೆ ಕಾಣಿಸಿಕೊಂಡಾಗ ಆ ಯುವ ಸನ್ಯಾಸಿ ಕೂಡ ಅದನ್ನು ಮುದ್ದಿಸುವ ಸಾಹಸಕ್ಕೆ ಮುಂದಾಗಿದ್ದಾನೆ. ಆದರೆ ಚಿರತೆಯು ಆತನ ದೇಹವನ್ನು ಛಿದ್ರ ಛಿದ್ರ ಮಾಡಿತ್ತು. ಅಳಿದುಳಿದ ಆತನ ದೇಹ ಭಾಗಗಳು ನಂತರ ಪತ್ತೆಯಾಯಿತಂತೆ. ಅಂತಹ ಆಧ್ಯಾತ್ಮಿಕ ಮಹೋನ್ನತ ಸ್ಥಿತಿಗೆ ಎಲ್ಲರೂ ವಿಕಸಿತರಾಗಿರುವುದಿಲ್ಲ. ಸಾಮಾನ್ಯವಾಗಿ ಕಾಡು ಪ್ರಾಣಿಗಳನ್ನು ಕೆಣಕದಿದ್ದರೆ ಅವು ನಿರಪದ್ರವಿಗಳು. ಆದ್ದರಿಂದ ಯಾವುದೇ ಸಂದರ್ಭದಲ್ಲಿಯೂ ಯಾವುದೇ ಕಾಡು ಪ್ರಾಣಿಗಳ ಬಳಿ ತಾನೆಷ್ಟೇ ಆಧ್ಯಾತ್ಮಿಕವಾಗಿ ಮುಂದುವರೆದಿದ್ದರೂ ತಮ್ಮ ಭಾವನೆಗಳನ್ನು ಹರಿಸಲು ಪ್ರಯತ್ನಿಸಬೇಡಿರೆಂದು ನಿಮ್ಮಲ್ಲಿ ಪ್ರಾರ್ಥಿಸುತ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಧನ್ಯವಾದಗಳು.